ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ.
ಹೌದು ಹೌದು.
ಮರವಿದ್ದು ಫಲವೇನು ನೆರಳು ಇಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ದನಕ್ಕ ದನಕ್ಕ.
ದನ ಕಲದ ನಕ್ಕ.
ನಕ್ಕ ಯಾವ್ದೋ ಒಂದು.
ನೀ ಯಾವ್ರ ಹೇಳೋಣ, ಯಾರ್ದ ಕೇಳ್ತೇನೆ.
ಹಾ ಹಾ.
ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ನಕ್ಕ ನಕ್ಕ.
ಅಗಲಿದ್ದು ಫಲವೇನು ಅನ್ನವಿಲ್ಲದ ನಕ್ಕ.
ನಕ್ಕ. ಹೌದು ಹೌದು.
ನಾನಿದ್ದು ಫಲವೇನು ನಿಮ್ಮ ಶರಣರ ಸಂಘದ ಅನುಭಾವವಿಲ್ಲದ ನಕ್ಕ ಅಂತ ಚೆನ್ನಮಲ್ಲಿಕಾರ್ಜುನ ತಕ್ಕ ಮಾದೇವಿ ಹೇಳ್ತಾಳ.
ಹಾ ಹಾ ಹಾ, ಹಿಂಗೆ ಯಾಕೆ ಹೇಳಿದ್ರಿಪ್ಪ?
ಆ ಮರ ಐತಿ, ಅದಕ್ಕೆ ನೆರಳು ಇಲ್ಲಿರ್ಲ ಅಂದ್ರ ಆ ಮರಕ್ಕೆ ಬೆಲೆ ಇರಂಗಿಲ್ಲ.
ಹಾ. ಇಲ್ಲ ಇಲ್ಲ.
ಹೌದಲ್ಲ?
ಹೌದು.
ಆಕಳ ಐತಿ, ಹಸುವಿದ್ದು ಫಲವೇನು ಹೈನ ಇಲ್ಲದ ನಕ್ಕ. ಆಕಳ ಐತಿ ಕರೆ, ಆಕಳಿಗೆ ಕೆಂಚಲಾಗ ಹಾಲು ಇರ್ಲಿಕ್ಕಂದ್ರ ಆಕಳಿಗೆ ಬೆಲೆ ಇರಂಗಿಲ್ಲ.
ಹಾ ಹಾ, ಗೊಡ್ಡ ಆಕಳ ತೊಗೊಂಡು ಏನ್ ಮಾಡೋದು?
ಅದಕ್ಕ ಕಟ್ಟಗರಿಗೆ ಕುಡುದಾಕೈತಿ.
ಹಾ. ಹೌದು ಹೌದು.
ಹೌದಲ್ಲ?
ಹೌದು.
ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹಾ ಹಾ ಹಾ, ಇದೆ ಹಂಗ್ರಿಪ್ಪ.
ಮನುಷ್ಯ ನೋಡ್ಲಕ್ಕ ತೆಳ್ಳಗ ಬೆಳ್ಳಗ ಉದ್ದಕ್ಕ ನೋಡ್ಲಕ್ಕ ಬಹಳ ಬಣ್ಣ ಸೀದಾದ ಕರೆ.
ಹಾ ಹಾ.
ಆದ್ರ ಗುಣ
ಸುಮಾರು ಅದ.
ಮನಿತನ ಬಂದವ್ರಿಗೊಂದು ಚರಿ ನೀರು ಕೊಡಂಗಿಲ್ಲ, ತಗ್ಗಿ ಬಗ್ಗಿ ಮಾತಾಡಂಗಿಲ್ಲ. ಅದಕ್ಕೆ ಬಸವಣ್ಣಪ್ಪ ಹೇಳ್ತಾರ, ಬಂದಿರೆಂದರೆ ಕುಳ್ಳಿರೆಂದರೆ ನೆಲ ಕುಸಿದು ಬೀಳುವುದೇ.
ಹಾ ಹಾ. ಹಾ ಹಾ.
ಆ ಏನ ಒಡನುಡಿದ ಮಾತಾಡದ ಸಿರ ಹೊಟ್ಟಿ ಹೊಡೆಯುವುದೇ.
ಹೌದು ಹೌದು.
ಹಾ, ನೀವು ಒಡನುಡಿದ ಮಾತಾಡ ನಿಮ್ಗೆ ಹೊಟ್ಟೆ ಹರಿದು ಬೀಳ್ತದೇನಪ್ಪ, ಕುಂದ್ರಿ ಅಂದ್ರೆ ನೆಲ ತಗ್ಗಿ ಬೀಳ್ತದ ಅಂತ ಕೇಳ್ತಾನ ಬಸವಣ್ಣಪ್ಪ ಅವರು.
ಹಾ ಹಾ.
ಹಂಗ ಮನುಷ್ಯ ನೋಡ್ಲಿಕ್ಕೆ ಕೆಂಪಗೆ ಎತ್ತರ ದಟ್ಟ ಪುಟ್ಟದನ ಕರೆ ಮನುಷ್ಯನಲ್ಲಿ ಗುಣ ಇಲ್ಲ. ಮನಿತನ ಬಂದವ್ರಿಗೆ ಮರ್ಯಾದೆ ಕೊಡಂಗಿಲ್ಲ, ಊರ್ತನ ಬಂದವ್ರಿಗೆ ಮಾತಾಡ್ಸಂಗಿಲ್ಲ. ಅಂತವನ್ ತಗೊಂಡು ಏನ್ ಮಾಡುದು?
ಹಾ ಹಾ.
ಹಾ.
ಹೌದು.
ನಾನೆದ್ದು ಫಲವೇನು ನಿಮ್ಮ ಶರಣರ ಸಂಘದ ಅನುಭವವಿಲ್ಲದ ನಕ್ಕ.
ಹಾ ಹಾ, ಇದೆ ಹಂಗ್ರಿಪ್ಪ.
ನಾವು ನೀವೆಲ್ಲರ ಅದಾವ ಈ ಪ್ರಪಂಚದಲ್ಲೂ ದಿನಾ ಪ್ರಪಂಚ ಮಾಡುತ್ತಾ ಮಾಡುತ್ತಾ ಯಾವತ್ತು ಲಾಭದೊಳಗೆ ಕಾಲು ಕಳ್ಕೋತ ಹೊಂಟ್ರ.
ಹಾ ಹಾ. ಹೌದು.
ಶರಣರು ಸಂಘದ ಜ್ಞಾನದ ತತ್ವದ ವಿಚಾರಗಳನ್ನು ಆ ಶರಣರ ಸಂಘದ ಆ ಸಂಗಡದಲ್ಲಿ ನೀ ಇರ್ಲಾರ್ದೇನೆ ಈ ಸಂಸಾರದೊಳಗೆ ಕಾಲ ಕಳೆದ್ರೆ ನಾ ಇದ್ದು ಇಲ್ಲದಂಗಾಗ್ತೈತಿ ಅಂತ ಹೇಳ್ತಾರು.
ಹೌದು ಹೌದು ಹೌದು.
ನಾವು ನೀವೆಲ್ಲರ ಮಾನವಾಗಿ ಹುಟ್ಟಿ ಬಳಕ ನಾನಿದ್ದು ಫಲವೇನು ನಿಮ್ಮ ಶರಣರ ಸಂಘದ ಅನುಭವ ಇಲ್ಲದ ನಕ್ಕ.
ಹೌದು.
ಬಸವಣ್ಣಪ್ಪ ಹೇಳಿಲ್ಲ, ನಾವು ಶರಣರ ಏನು ಕಾಯುವ ಸನಕ್ಕನಾಗಿ ಮಾಡೋ ತಂದೆ.
ಹೌದು ಹೌದು.
ಮಾಮನೆ ಕಾಯುವ ಸನಕ್ಕನಾಗಿ ಮಾಡೋ ತಂದೆ ಅಂತ ಹೇಳಿ ಹಂಗ ಶರಣರ ಸಂಘದ ಅನುಭವ ಇರಬೇಕು, ಆಗ ಮನುಷ್ಯ ಜನ್ಮ ಸ್ವಾರ್ಥಕ ಆಗ್ತದೆ ಅಂತ ಹೇಳ್ತಾರೆ.
ಹಾ.
ಅದಕ್ಕ ಇಲ್ಲಿ ಏನು ಹೇಳ್ತದೆ ಕೇಳಿದ್ರ, ಇದು ಏನು ವಿಷಯ ಅದ?
ಹಾ. ಏನ್ರಿಪ್ಪ?
ಮಾಯ ರಹಿತ ಮಾಯಾ ಸಹಿತ.
ಸಹಿತ ಹೌದು.
ಇದು ಅಕ್ಕ ಮಹಾದೇವಿ ಯಾಕೆ ಹೇಳ್ಯದಂದ್ರ ಇದು ಒಂದು ಥರ ನಾವು ನೀವೆಲ್ಲರ ಶರಣರ ಸಂಘದ ಅನುಭವವಿಲ್ಲದ ಯಾಕಂದ್ರೆ ಶರಣರ ಸಂಘದ ಮೇಲೆ ಮಾಯ ಇಟ್ಟೆ ಈ ವಚನಗಳು ಬರ್ದಾರೆ ವಿನ ಅವ್ರನಿಂದ ನಮಗೇನು ಹರಕತ್ತಾಗ್ಯದ, ಗಿಡದಿಂದ ನಮಗೇನು ಹರಕತ್ತಾಗ್ಯದ, ಆಕಳದಿಂದ ನಮಗೇನು ಹರಕತ್ತಾಗ್ಯದ, ಅವ್ರು ಇಂಥ ವಚನಗಳ ಬರ್ತಿದಿಲ್ಲ.
ಹಾ ಹಾ ಬರ್ತಿದ್ದಿಲ್ಲ, ಹೊಡ್ತಿದ್ದಿಲ್ಲ.
12ನೇ ಶತಮಾನದಲ್ಲಿ ಇಬ್ಬರು ಅಣ್ಣ ತಂಗಿ ಆಗಿ ಹೋದರು, ಅಜಗಣ್ಣ ಮತ್ತು ಮುಕ್ತಾಯಕ್ಕಂತ ಹೇಳಿ.
12ನೇ ಶತಮಾನದಾಗ.
12ನೇ ಶತಮಾನದಲ್ಲಿ ಅಜಗಣ್ಣ ಮತ್ತು ಮುಕ್ತಾಯಕ್ಕಂತ ಹೇಳಿ ಇಬ್ಬರು ಅಣ್ಣ ತಂಗಿ.
ಹಾ ಹಾ
ಅಜಗಣ್ಣ ತಂಗಿಗೆ ಮದುವೆ ಮಾಡಿಕೊಟ್ಟ.
ಹಾ ಹಾ ಮಾಡಿಕೊಟ್ಟ.
ಮಾಡಿಕೊಟ್ಟ.
ಹಾ.
ಆಗಿನಂಗ ಈಗೂ ಮಾಡ್ತಾರ. ಆಗಿನ ಅಣ್ಣ ತಂಗಿಗಳು ಬ್ಯಾರೆ, ಈಗಿನ ಅಣ್ಣ ತಂಗಿ ಬ್ಯಾರೆ.
ಈಗಿನ ಅಣ್ಣ ತಂಗಿನೇ ಹಾ ಹಾ
ಈಗಿನ ಅಣ್ಣ ತಂಗಿಗಳು ಹೆಂಗದಾರಂದ್ರ, ಆ ತಂಗಿಗೆ ಮದುವೆ ಮಾಡಿಕೊಟ್ಟ ತಂಗಿ
ಹೆಂಗ್ರಿಪ್ಪ? ಹೌದು.
ಗಂಡನ ಮನೆಗೆ ಹೊಂಟ್ಲು, ಅಣ್ಣನ ತೆಕ್ಕಿಗೆ ಬಿದ್ದು ಅಳಕತ್ಲ ತಂಗಿ.
ತಂಗಿ.
ತಂಗಿ ಅಳತ್ಲತ್.
ಅವಾಗಿನ ತಂಗಿ.
ಆ ಈಗಿನ ತಂಗಿ, ಅವಾಗಿನ ಹಿಂದಿನ ಮಾತು ಹೇಳ್ತಾ.
ಹಾ ಹಾ
ಅಣ್ಣನ ತೆಕ್ಕೆಗೆ ಬಿದ್ದು ಅಳಕತ್ತ, ಭಾಳ ಅಳಬೇಡ ತಂಗಿನ, ಹೋಗು ಕೊಟ್ಟ ಮನೆಗೆ ನೀ ಹೋಗಬೇಕಲ್ಲ, ಹೆಣ್ಣು ಹುಟ್ಟಿದ ಮನೆಗೆ ಇದು ಯಾರವಾಗುದದ, ಗಂಡನ ಮನೆ ನಿನಗ ಸ್ಥಿರವಾಗುದದ.
ಹಾ, ಅಣ್ಣ ಬುದ್ಧಿ ಹೇಳ್ದ.
ಅಣ್ಣ ಬುದ್ಧಿ ಹೇಳಿ ಕಳ್ಸಾಕತ್ತ.
ಹಾ.
ತಂಗಿ ಅಳಕತ್ರು, ಹೋಗಿ ಬಾ ತಂಗಿನ ಅಂತೇಳಿ ಕಳ್ಸಾಕತ್ತ.
ಹಾ.
ನಾನು ಹೋತಿನ ಅಣ್ಣ ಕರೆ, ನಂದೊಂದು ಮಾತು ಪಾಲಿಸ್ ಅಂದ್ಲತ್ತ ತಂಗಿ.
ತಂಗಿ ಏನು ಹೇಳ್ತಾಳ್ರಿಪ್ಪ?
ನಾ ಹೋತಿನ ಅಣ್ಣ, ನಂದೊಂದು ಮಾತು ಪಾಲಿಸ್ ಏನಂತ ಕೇಳಿದ್ರ, ನೀ ನನ್ನ ತಾಯಿ ತಂದೆ ಸಾಯಿ ಮಠ ತಂದೆ ತಾಯಿಯನ್ನ ಹೊರಗೆ ಹಾಕಿ ನೀನು ಕಾಡಬೇಡ ಅಂತ ಹೇಳಿ
ಒಂದು ಮಾತು ತಂಗಿ ಹೇಳಿದ್ಲು.
ತಂಗಿ ಅಣ್ಣಗ ದುಃಖದಿಂದ ಹೇಳ್ದತ್ತ.
ಹೌದು.
ಅವಾಗ ಒಂದು ಮಾತು ಹೇಳ್ದತ್ತ ಅಣ್ಣ.
ಏನು ಹೇಳ್ತಾನ್ರಿಪ್ಪ?
ನೀ ಎಲ್ಲ ತಂದೆ ತಾಯಿ ಮೇಲೆ ಪ್ರೇಮ ಇಟ್ಟು ಹೇಳ್ತಿ ಕರೆ, ತಂದೆ ತಾಯಿನ ಹೊರಗೆ ಹಾಕಬೇಡ, ಅವ್ರಿಗೆ ಕಣ್ಣೀರು ಬರ್ಸ್ಬೇಡ, ಅವ್ರಿಗೆ ಮುಪ್ಪು ವಯಸ್ತಾನ ನೋಡ್ಕೋ, ಅವ್ರನ್ನ ಹೊರಗೆ ಹಾಕಬೇಡ, ನಾ ಚಂದ ನೋಡ್ಕೋ ಅಂತ ಹೇಳಕತಿ ಕರೆ.
ಹಾ ಹಾ ಹಾ. ಹೌದು.
ನೀನು ಕೊಟ್ಟ ಮನೆಗೆ ಹೊಂಟಿ ಅಲ್ಲ, ಅಲ್ಲಿ ಅತ್ತಿ ಮಾವರು ಹೊರಗೆ ಹಾಕಲಾರ್ದಂಗೆ ನೀನು ನೋಡ್ಕೊಂಡೆ ಅಂದ್ರೆ ಇಲ್ಲಿ ಬಂದಕ್ಕೆ ನಾನು ಹೆಂಡ್ತಿ ಹಂಗೆ ನೋಡ್ಕೋತಾಳಂದತ್ತ.
ಹೌದು ಹೌದು, ಸತ್ಯದ ಮಾತಾ.
ಆ ಹಂಗ ಮತ್ತವ್ರಿಗೆ ಬುದ್ಧಿ ಹೇಳಕ್ ಬರ್ತದ ಕರೆ, ನಾವು ನಡೆಯುವಂತ ದಾರಿ ನಮಗ ಗೊತ್ತಿರಂಗಿಲ್ಲ.
ಬರೋಬ್ಬರಿ ಹೇಳ ನಾನು. ಹಾಂ. ಹೌದು ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಅದಕ್ಕ ಒಬ್ಬ ಸಾವ್ಕಾರ ಇದು ಕೊಂಟಿದ ಕಾಶಿಗೆ.
ಎಲ್ಲಿ ಕಾಶಿಗೆ ಹೊಂಟಿದ್ದ?
ಕಾಶಿಗೆ.
ಹೌದು.
ಕಾಶಿಗೆ ಪ್ರಯಾಣ ಮಾಡಕತ್ತಿದ್ದ.
ಹಾ.
ಮೈಸೂರದಿಂದ ಟ್ರೈನಿಗೆ ಹತ್ತಿ ಕೂತತ್ತ.
ಹಾ.
ಅವ ದೊಡ್ಡ ಶ್ರೀಮಂತ, ಅವನಲ್ಲಿರ್ತಕ್ಕಂಥ ಸಂಪತ್ತ ಒಬ್ಬ ಕಳುವ ಪಾಳ್ತಿಟ್ಟು ಕಾಯ್ಬೇಕತ್ತಿದ್ದ.
ಏ
ಅಂದ್ರ ಅವನ ಗಂಟು ಹೊಡಿಬೇಕಂತ ಕಾಯ್ಕೋತ ಕುಂತಿದ್ದ.
ಹಾ ಹಾ
ಇವ ಸಾವ್ಕಾರ ಹೊರಗೆ ಯಾವಾಗ ಸಿಗ್ತಾನ ಅವಾಗ ಅವನ ಗಂಟ ತುಡುಗು ಮಾಡ್ಕೊಂಡ ಅವನು ಸಂಪತ್ತು ದೋಚ್ಬೇಕಂತ ತಿಳ್ಕೊಂಡ.
ಹಾ ಹಾ.
ಹಿಂಗ ತುಡುಗು ಪಾಳ್ತಿಟ್ಟು ಗುಟ್ಟಿದ. ಒಂದ್ ದಿವಸ ಅವ ಟ್ರೈನ್ ಬುಕ್ ಮಾಡ್ದತ್ತ, ಕಾಶಿಗೆ ಹೋಗಿ ಬರ್ಬೇಕಂತ ತಿಳ್ಕೊಂಡು ಮೈಸೂರದಿಂದ.
ಹಾ ಹಾ.
ಟ್ರೈನ್ ಬುಕ್ ಮಾಡೋದು ಇವನಿಗೆ ಗೊತ್ತಾಯ್ತತ್ತ, ಕಾಶಿಗೆ ಹೊಂಟಾನ ಸಾವ್ಕಾರ, ಟ್ರೈನ್ ಬುಕ್ ಮಾಡ್ಯಾನ, ಇಂಥ ಡಬ್ಬಿ ಒಳಗೆ ರಿಸರ್ವೇಷನ್ ಮಾಡ್ಯಾನ ಅನ್ನೋದು ಅವನಿಗೆಲ್ಲ ಆನ್ಲೈನ್ ಮುಖಾಂತರ ತಿಳ್ಕೊಂಡು ಏನು ಮಾಡ್ದತ್ತ, ಕಾಶಿಗೆ ಹೋಗೋದ್ರಾಗ ಇವ ಕಾಶಿಗೆ ಹೊಂಟಾನ ಸುಮ್ಮ ಹೊಂಟಲ್ಲ, ಇವ ಸ್ವಲ್ಪ ಗಂಟೆ ಆಂಡ್ರೆ ತಗೊಂಡು ಹೊಂಟಿರ್ತಾನ.
ಹಾ. ಹೊಂಟಿರ್ತಾನ.
ಅವಾಗ ಇವ್ರ ಸಂಗಟ ನಾನು ಟಿಕೆಟ್ ತೆಗಸರಾಯ್ತು, ಕಾಶಿಗೆ ಹೋಗೋದ್ರಾಗ ಗಂಟೆ ತಗೊಂಡು ಹೊಳ್ಳಿ ಮತ್ತೆ ರಿಟರ್ನ್ ಬ್ಯಾರೆ ಟ್ರೈನಿಗೆ ಹತ್ತಿ ಬರ್ಬೇಕತ್ತ ಹಿಂಗ ಹೊಂಚ ಹಾಕಿ ಅವ ತುಡುಗ ಏನ್ ಮಾಡ್ದತ್ತ ಕೇಳಿದ್ರೆ, ಅವ ಯಾವ ಡಬ್ಬಿದ ರಿಸರ್ವೇಷನ್ ತೆಗಿಸಿದ ಅದ ಡಬ್ಬಿದ ಇವನು ತೆಗಿಸಿ ಅದ ಸೀಟಿನ ಹೋಗಿ ಮಗ್ಲು ಕೂತತ್ತ.
ಪ್ಲ್ಯಾನ್ ಮಾಡ್ದ. ಹಾ ಹಾ. ಹೌದು.
ಓ ನಮ್ಮೂರು ಸಾವ್ಕಾರ ಎಲ್ಲಿಗೆ ಹೊಂಟ್ರಿ ನೀವು? ಹಿಂಗಪ್ಪ ಕಾಶಿ ಹೊಂಟೇವ, ನಾವು ಕಾಶಿಗೆ ಹೊಂಟೇವ್ರಿ.
ಹಾ ಹಾ, ಪರಿಚಯ ಮಾಡ್ಕೊಂಡ ಚಂದಿಗೆ.
ಹಾ, ಪರಿಚಯ ಮಾಡ್ಕೊಂಡು ಇಬ್ಬರು ಕೂಡಿ ಕಾಶಿಗೆ ಹೋಗೋದಂದ್ರೆ ಮೈಸೂರದಿಂದ 3-4 ದಿನದ ಗಟ್ಲೆ ಹೋಗೋದು ಟ್ರೈನ್.
ಹೌದು ಹೌದು, ದೂರ ಇರ್ತದ ದಾರಿ.
ಹಂಗ ಕಳುವು ಏನು ಮಾಡವ ಅಂತ ಕೇಳಿದ್ರೆ, ಕಳುವು ಮಾಡವ ಚಂತಾನ ನಿದ್ದಿ ಮಾಡವ, ನಿದ್ದಿ ಮಾಡವ.
ಚಂತನ ನಿದ್ದೆ ಮಾಡವ. ಹಾ
ರಾತ್ರಿ ಬೆಳಗಾನ ಇವನ್ ಚೀಲ ಕೈಯಾಡ್ಸವತ್ತವ ಚೀಲ.
ಹಾ ಹಾ, ಚೀಲ ಏನ್ರಿ ಹೊಡ್ತಾನ ಅಂತೇಳಿ.
ಚಂತಾನ ನಿದ್ದಿ ಮಾಡವ, ರಾತ್ರಿ ಮುಂದ ಇವನು ಚೀಲ, ಇವನು ಸುತ್ತಲಿರ್ತಕ್ಕಂಥ ಎಲ್ಲ ಬಟ್ಟಿ ಬರೀ ಇವನ ಅಂಗಿ ಕಿಶ ಪಶ ಎಲ್ಲ ಅವನು ನಿದ್ದೆ ಸಾವ್ಕಾರ ರಾತ್ರಿ ಮುಕ್ಕೊಂಡಂದ್ರೆ ನೀವು ಕಷ್ಟ.
ಹಾ ಹಾ
ಹಿಂಗ 2-3 ದಿನ ಮಾಡ್ಕೋತ ಹೋದತ್ತ.
ಹಾ
ರಾತ್ರಿ ಇವಾಗ ಕೈಯಾಡಿಸ್ತಿದ್ದ, ಅವ್ನಿಗೆ ಏನೋ ಗಂಟು ಸಿಗ್ತಿದ್ರ. ಮುಂಜಾನೆ ಎದ್ದು ನೋಡಿದ್ರಾಗ ಸಾವ್ಕಾರನ ಕೈಯಾಗಿರ್ತಿದ್ದ ರೊಕ್ಕ, ರೊಕ್ಕದ ಬಿಂಡಿ ಪ್ಲಾಸ್ಟಿಕ್ ಚೀಲ ಹಾಕೊಂಡು ಹಿಡ್ಕೊಂಡು ಕುಂದ್ರ.
ಹಾ ಹಾ ಹಾ. ಹೌದು ಹೌದು.
ಮತ್ತ ರಾತ್ರಿ ಅವ ಎಲ್ಲಿ ಇಡ್ತಾನ ಅನ್ನೋದು ಗೊತ್ತಾಗಲಾರ್ದಂಗ ಅವ ಇಟ್ಟು ಮಕ್ಕೋತಿದ್ದ.
ಹಾ
ಇವ ರಾತ್ರಿ ಕೇಳಿಸಿದ್ರ ಅವನಿಗೆ ಸಿಗ್ತಿದ್ದಿಲ್ಲ. ಮತ್ತೆ ಹೊತ್ತೊಂಡ್ರಾಗ ಸಾವ್ಕಾರನ ಕೈಯಾಗ ಇರ್ತಿತ್ತ ರೊಕ್ಕದ ಬಿಂಡಿ. ಅವ 3 ದಿನ ಪ್ರಯತ್ನ ಮಾಡಿದ್ರು ರೊಕ್ಕದ ಗಂಟೆ ಸಿಗಲಿಲ್ಲ ತುಡುಗ ಕಡಿಗೆ. ಕಾಶಿ ಸನೆ ಒಂದು 5-6 ಕಿಲೋಮೀಟ್ರ್ ಬತ್ತತ್ತ.
ಹಾ ಹಾ. ಅವಾಗ
ಆವಾಗ ಇವಂಗ ಕಟ್ಟಾಳಕ್ಕೆ ಬಂದ ಅಂದತ್ತವ, ಇನ್ನೇನು ಕೆಲಸ ಆಗಂಗಿಲ್ಲ, 5 ಕಿಲೋಮೀಟ್ರ್ ಅದ ಹಾ ಅನ್ನೋದ್ರ ಹೊಕ್ಕದ ಕಾಶಿಗೆ.
ಹೌದು ಹೌದು
ಇನ್ನು ಯಾರು ಮಾಡೋದು, ಅದು ಕೆಲಸ ಆಗಲಿಲ್ಲ, ಬಂದು ಕೆಲಸ ಆಗಲಿಲ್ಲ. ಇವ್ ನಾವು ನಾನೇ ಕಳ್ಳ ಅಂದ್ರೆ ನನಗೆ ಕಳ್ಳ ಅದನ್ನ ಸುಳಿ ಮಗ ಸಾವ್ಕಾರ ಇವ.
ಹೌದು ಹೌದು.
ಇವ ಹೆಂಗ ಗಂಟು ಮುಚ್ಚಿಟ್ಟಾನ ಅನ್ನೋದು ಅದೊಂದು ಕಲಿಬೇಕಂತ ತಿಳ್ಕೊಂಡು ನಾವು ವಿಚಾರ ಮಾಡಿ, ಸಾವ್ಕಾರ ನಾನು ಕಳುವು ಅನ್ನೋದು ನಿನಗೆಲ್ಲ ಗೊತ್ತೈತಿ, ನೀನೆಲ್ಲ ಗೊತ್ತೈತಿ, ನಾ ಊರಾಗ ಎಟ್ಟು ಕಳುವು ಮಾಡಿ ಗೊತ್ತೈತಿ, ನಿನಗೂ ಗೊತ್ತದ, ಊರಿನ ಜನರಿಗೆ ಗೊತ್ತದ.
ಗೊತ್ತೈತಿ, ಹೌದು.
ಆದ್ರೆ ನಾ ಬಂದಿದ್ದು ಕಾಶಿ ಕ್ಷೇತ್ರಕ್ಕೆ ದರ್ಶನಕ್ಕಲ್ಲ, ನಾ ಎದಕ್ಕೆ ಬಂದಿನ ಅಂತ ಕೇಳಿದ್ರೆ ನಿನ್ನ ಗಂಟ ಕಳುವು ಮಾಡ್ಬೇಕಂತ ಬಂದಾವ ಕರೆ.
ಅಲ್ಲ ಅಲ್ಲ. ಹಾ ಹಾ.
ನಾನು ಚಂತಾನ ನಿದ್ದೆ ಮಾಡಿ ರಾತ್ರಿ ಬೆಳಗಾನ ನಿನ್ನ ಗಂಟ ಕಾಯಿಸ್ತೀನಿ ಕರೆ, ರಾತ್ರಿ ಬೆಳಗಾನ ನಿನ್ನ ರೊಕ್ಕ ಸಿಕ್ಕಿಲ್ಲ, ಹೊತ್ತೊಂಡ್ರ ನೋಡಿದ್ರೆ ನಿನ್ನ ಕೈಯಾಗಿರ್ತಾವ, ಆ ಗಂಟೆ ಎಲ್ಲಿ ಇಡ್ತಿದ್ದಿ, ರಾತ್ರಿ ಎಲ್ಲಿ ಇಟ್ಟು ಮಕ್ಕೊಳಕತ್ತಿಯಪ್ಪ ಹೇಳಂದ.
ಎಲ್ಲಿ ಇಡ್ತಿದ್ ಹೇಳು.
ಅದನ್ನ ಹೇಳಿದ್ರೆ ನೀ ಹುಚ್ಚಾಕಿ ಅಂದತ್ತವ ಸಾವ್ಕಾರ.
ಹಾ ಹಾ, ಸಾಕಾರ ಹುಚ್ಚಾಕಿ ಅಂದ.
ಅದು ಹೇಳಿದ್ರ ಹುಚ್ಚಾಕಿನಿ.
ಹುಚ್ಚಾಕಿನಿ
ಇನ್ನೇನು ಹುಚ್ಚಾಗುದ್ರಿ, ಇನ್ ಕೇಳಿ ಹೋಗಿಬಿಡ್ತಾ ಬ್ಯಾರೆ ಟ್ರೈನ್ ಹತ್ತಿ ಹೇಳ್ರಿ ಅದನ್ನ ಗೋಳಕ್ ನನ್ನ ಕುತೂಹಲಕ್ಕೆ ಬಿದ್ದದ.
ಹಾ ಹಾ.
ನೀ ಹಂಗ ನಾ ಎಂತೆಂತ ಮನಿ ಕೊಳ ಮಾಡಿನ ಕರೆ, ನೀನು ಬಲ್ಲಿರ್ತಕ್ಕಂಥ ರೊಕ್ಕ 3 ದಿನ ಆಯ್ತು ರಾತ್ರಿ ಕೇಳಿಸ್ತೀನಿ ಕರೆ, ರೊಕ್ಕನೇ ಸಿಗಲಾಗ್ಯಾವ.
ಒಟ್ಟು ಹೇಳಂದ ಒಟ್. ಹೌದು ಹೌದು.
ನೀವು ಅಂತ ವಿದ್ಯೆ ಏನು ಕಲ್ತೀರಿ, ನೀವು ಎಲ್ಲಿ ಇಡ್ತೀರಿ ಅದನ್ನು ನಾವು ದಯವಿಟ್ಟು ಹೇಳ್ಬೇಕ್ರಿ ಸಾವ್ಕಾರ. ಇನ್ನೇನು ನಾ ನಿನ್ನ ಗಂಟು ತುಡುಗು ಮಾಡಲ್ಲ, ನಿನ್ನ ಸಂಗಟ ಬರಲ್ಲ, ಹೋತ ಊರಿಗೆ ಹೊಳ್ಳಿ ಅಂದ.
ಹಾ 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 ಸಾಕಾಯ್ ನಿಕ್ಕಳಿಸಿ ಬಿದ್ದ ಆಗ್ಯದ ನನಗೆ.
ಅವ ಒಟ್ಟ ಇವ ಬಿಡಂಗ್ ಕಾಣಲ್ಲ ತಿಳ್ಕೊಂಡ ಅವ ಏನು ಮಾಡತ್ತ, ಇನ್ನೇನ ಇನ್ನು ಹೊಳ್ಳಿ ಊರಿಗೆ ಹೋಗ್ತೀನತ್ತನ ಊರವನೇ ಅದಾನ.
ಹಾ.
ಅವ ಅಂದತ್ತ, ನೀ ಏನು ಚಂತಾನ ನಿದ್ದೆ ಮಾಡ್ತಿದ್ದಲ್ಲ, ಸಂಜೆ ಕಡ್ಸಿ ಒಂದಾಕ ಏನು ಹೋಗ್ತಿದ್ದಲ್ಲ 8ರ ಸುಮಾರ, ಒಂದಾಕ ನೆವ ಮಾಡಿ ಹಿಂಗೆ ತೆಳಗೆ ಹೋಗಿ ಏನ್ರಿ ತಿಲ್ಲಾಕ ಏನ್ರ ಬಿಸ್ಕೆಟ್ ಅದು ಇದು ನಾಷ್ಟ ತರ್ಲಾಕ ಹೋದ ಟೈಮ್ದಾಗ ಆ ಗಂಟ ನನ್ನ ರೊಕ್ಕದ ಗಂಟ ನಿನ್ನ ಚೀಲದಾಗ ಗೊತ್ತಿದ್ದೆ ನನ್ನತ್ತ.
ಹಾ ಹಾ. ಹೌದು ಹೌದು. ಹಾ. ಹೌದು, ಎಂಥ ಶಾಣೆ ಸಾಕಾರ.
ಆ ರೊಕ್ಕದ ಗಂಟ ನಿನ್ನ ತೆಲುಗು ಚೀಲದಾಗ ಗೊತ್ತಿದ್ದೆನ.
ಹಾ ಹಾ. ಹಾ.
ನೀನು ಬೆಳಗಾನ ನನ್ನ ಚೀಲ ಕೈ ಕರೆ ನಿನ್ನ ಚೀಲದಾಗ ರೊಕ್ಕ ಇದ್ದಿದ್ದು ನಿನಗ ಗೊತ್ತಿಲ್ಲ.
ನಿನಗೆ ಗೊತ್ತು. ಹೌದು ಹೌದು.
ಹಾಂಗಾಗ್ಯದ ಜಗತ್ತದೊಳಗೆ ಏನಂದ್ರ ನಮ್ಮ ತೆಲುಗು ಬಿದ್ದಿರ್ತಕ್ಕಂಥ ಸಂಪತ್ತೇ ನಮಗೆ ಗೊತ್ತಿಲ್ಲ, ಮಂದಿ ಚೀಲ ಕೈ ಹಿಡ್ಸೋದು ನಡೆದ ನಮ್ಮ ಕೆಲಸ.
ಹೌದು ಹೌದು.
ಹಾ, ನಂಬಲ್ಲಿ ಏನೈತೆ ಅನ್ನೋದು ಮೊದಲ ನಾವು ತಿಳ್ಕೊಬೇಕಾಗೈತಿ.
ಹೌದು. ಹೌದು ಹೌದು.
ಅದಕ್ಕ ಮುಕ್ತಾಯಕ್ಕ ಜಗಣ್ಣ ಇಬ್ಬರು ಅಣ್ಣ ತಂಗಿ ಬಹಳ ಪ್ರೇಮದಿಂದ ಬೆಳೆದ್ರು.
ಹಾ. ಹೌದು.
ತಾಯಿ ತಂದೆ ಬಾಲ್ಯದಲ್ಲಿ ತೀರ್ಕೊಂಡು ಹೋದಾಗ ಅವಾಗ ಜಗಣ್ಣ ಒಂದ ಸುಂದರ ಮನಿತನ ನೋಡಿ ತಂಗಿಗೆ ಮದುವೆ ಮಾಡಿಕೊಟ್ಟ.
ಹಾ ಹಾ. ಕೊಟ್ಟ.
ತಂಗಿ ಅಣ್ಣನ ಬಿಟ್ಟು ಅಗಲಿ ಹೋಗುವಂತ ಸಂದರ್ಭದೊಳಗ
ಹಾ, ಏನಾಯ್ತ್ರಿಪ್ಪ ಇಲ್ಲಿ?
ಆ ಮಾಯಾ ತುಂಬಿ ಬಂದು ತಂಗಿ ಹೇಳ್ತಾಳ, ಅಣ್ಣ ನಾ ಅಲ್ಲ ಕೊಟ್ಟು ಮನೆಗೆ ಹೊಂಟಿದ.
ಹಾ ಹಾ. ಕೊಟ್ಟ ಮನೆಗೆ ಹೊಂಟಿದ.
ಹೊಂಟಿದ.
ಹಾ.
ಇನ್ನು ನಾ ಯಾವಾಗ ನಿನ್ನ ಬೆಟ್ಟಿಗೆ ಬರ್ತೀನಿ ನನಗ ಗೊತ್ತಿಲ್ಲ. ಈಗಿನ ಕಾಲಮನ್ನಾಗ ಅವಾಗೇನು ಫೋನ್ ಇಲ್ಲ, ಟಪಾಲಿಲ್ಲ, ಪತ್ರ ಇಲ್ಲ, ಏನಿಲ್ಲ.
ಇಲ್ಲ ಇಲ್ಲ.
ನಾನು ಹೊಂಟಿದ ಮದುವೆ ಮಾಡಿಕೊಂಡು ಕರೆ ನಿನ್ನ ಅಗಲಿ ಹೊಂಟಿದ, ಇಲ್ಲಿ ನಿನ್ನ ಜೀವಕ್ಕೆ ಏನಾರ ಆಪತ್ತು ಬತ್ತಂದ್ರ ನನಗೆ ಹೆಂಗೆ ಗೊತ್ತಾಗಬೇಕಣ್ಣ ಅಂತ ಕೇಳ್ತಾಳ ತಂಗಿ.
ಹೌದು. ಹಾ. ತಂಗಿ ಕೇಳ್ತಾಳ.
ಈಗಿನ ಗತ್ಲೆ ಯಾರು ಅನ್ನೋ ಆಪತ್ತು ಬಂದ್ರೆ ಫೋನ್ ಹಚ್ತಾರೆ.
ಫೋನ್ ಹಚ್ತಾರ ಅವಾಗ ಏನು
ಅವಾಗ ಹೆಂಗ ಕೊಟ್ಟ ಮನೆಗೆ ಹೋದ್ರಂದ್ರ ಆ ಕಡೆ ಅವರು ಕರ್ಕೊಂಡು ಬಂದ್ರೆ ಕಳ್ಸೋರು ಚಲೋ, ಕಳ್ಸ್ಲಿಕ್ಕಂದ್ರೆ ಇಲ್ಲ.
ಆ ಕಡೆ ರೀ. ಇಲ್ಲ ಇಲ್ಲ.
ಹಂಗ ಅಣ್ಣ ನಾನು ಕೊಟ್ಟ ಮನೆಗೆ ಹೊಂಟಿದ ಕರೆ ನಿನ್ನ ಜೀವಕ್ಕೆ ಏನಾರೇ ತೊಂದರೆ ಬಂದ್ರೆ ನನಗೆ ಹೆಂಗೆ ಗೊತ್ತಾಗಬೇಕು
ಅತ್ತ ಕೇಳಿದಳು ತಂಗಿ.
ಅತ್ ಮಾಯದಿಂದ ತಂಗಿ ಕೇಳಿದಾಗ ಅಜಗಣ್ಣ ಹೇಳ್ತಾನ, ತಂಗಿ ನನ್ನ ಜೀವಕ್ಕೆ ಏನಾರೇ ಕುತ್ತು ಬಂದಾದತ್ತ ನೀ ತಿಳ್ಕೊಬೇಕಾಗಿತ್ತಂದ್ರ ಸೂಚನೆ ನಿನಗೆ ಗೊತ್ತಾಗಬೇಕಾದ್ರೆ ನೀ ಕೊಡ ತುಂಬಿಕೊಂಡು ಹೊಳಿ ನೀರಿಗೆ ಹೋದೆ ಅಂದ್ರ ಹೊಳೆ ನೀರಾಗ ಕೊಡ ಬಿಟ್ಟು ತುಂಬುವಂತ ಸಂದರ್ಭದೊಳಗ ನಿನ್ನ ನೀಲಿಗೆ ಹೊಳಿ ನೀರಾಗ ಹರಿದಂಗಕ್ಕದ ತಿಳ್ಯಾಕ.
ಅಣ್ಣ ಏನು ಹೇಳ್ತಾನ್ರಿಪ್ಪ? ಹಾ ಹಾ. ಹಾ ಹಾ ಹಾ.
ಯಾವಾಗ ನೀರಿಗೆ ಜಗ್ಗದಂಗಾಯ್ತು ಅಣ್ಣಗ ಆಪತ್ತು ಬಂದ ತಿಳ್ಕೊ, ಇದೊಂದು ಸೂಚ.
ಹಾ ಹಾ.
ನಿಮ್ಮ ಮನೆಯೊಳಗ ದನ ಕರಗಳದಾವಲ್ಲ ಅವಕ್ಕ ಹಾಲು ಹಿಂಡಿ ನೀ ಹೆಪ್ಪ ಮಾಡಿ ಮುಂಜಾಳೆದ ನಸಿಕಿನ ಜಾವಕ್ಕೆ ಮಜ್ಜಿಗೆ ಮಾಡುವಂತ ಸಂದರ್ಭದೊಳಗ ನೀ ಬೆಣ್ಣಿ ಮಾಡೋಂಥ ಸಂದರ್ಭದೊಳಗ ಮೊಸರು ಕಟ್ಟಿದ್ರು ಹೊಳ್ಳಿ ಮತ್ತೆ ಕಲ್ಲು ಹಾಕಿರ್ತೈತಿ ಅದು.
ಹಾ. ಮೊಸರು ಕಟ್ಟಿದ್ರು ಕಲ್ಲಾಕಿರ್ತದ.
ಹೊಳ್ಳಿ ಕಲ್ಲು ಹಾಕಿರ್ತೈತಿ. ಇದು ಸೂಚ ಗೊತ್ತಾಯ್ತು ಅಂದ್ರ ನಿನ್ನ ಅಣ್ಣನ ಜೀವಕ್ಕೆ ಏನಾರ ಆಪತ್ತು ಬಂದ ತಿಳ್ಕೋತ ಹೇಳ್ದತ್ತ.
ಹೌದು ಹೌದು.
ಇದು ಏನು ಮಾಯಾ ರೈತೋ ಮಾಯಾ ಸೈತೋ?
ಮಾಯ ಸಹಿತ ಇದು.
ಮಾಯದಿಂದ ತಂಗಿ ಕೇಳಲ್ಲ, ಮಾಯದಿಂದ ಅಣ್ಣ ಹೇಳಕತ್ತಾನ.
ಹೌದು.
ಅವಾಗ ಆಯ್ತಣ್ಣ ತಿಳ್ಕೊಂಡು ಬಂದಳು. ಕೆಲವೊಂದು ದಿವಸ ಗಂಡನ ಮನೆಯಲ್ಲಿ ಪ್ರಪಂಚ ಮಾಡಿದಾಗ ಒಂದು ದಿವಸ ಹೊಳಿ ನೀರಿಗೆ ಹೋದಾಗ ಅಲ್ಲಿ ನೀಲಿ ಸೀರಿ ಶರಗ ಮತ್ತು ಸೀರಿ ನಿಲುಗಿ ಕೊಡ ತುಂಬುವಂಥ ಸಂದರ್ಭ ಒಳಗೆ ಜಗ್ಗದಂಗಾಯ್ತು. ಮನೆಗೆ ಬಂದ್ರು ಅವಸರದಿಂದ ನಸಿಗಿನಾಗ ಮನೆಗೆ ಬಂದು ಆ ಮೊಸರಿನೊಳಗ ಮೀಸಲು ನೀರು ಹಾಕಿ ಕಡಗೋಲು ಹಾಕಿ ಕಟ್ಟಿಯುವಂಥ ಟೈಮ್ದೊಳಗೆ ಎಟ್ಟು ಕಡಿದ್ರು ಹೊಳ್ಳಿ ಮೊಸರು ಗಟ್ಟಿ ಆಗ್ಲಕತ್ತು. ಅಣ್ಣನ ಜೀವಕ್ಕೆ ಆಪತ್ತು ಬಂದ ತಿಳ್ಕೊಂಡ್ಲು. ಇದು ಎಂಥ ಸತ್ಯ ಐತಿ ನೋಡಿದ್ರಾಗ.
ಹಾಂ ಹಾಂ ಹಾಂ
ಮಾಯದೊಳಗೆ ಎಂಥ ಶಕ್ತಿ ಐತಿ ನೋಡ್ರಿ.
ಹೌದು ಹೌದ್ರಿಪ್ಪ.
ಮಾಯದ ಜಗತ್ತ ಐತಿ ಇಲ್ಲ ತಲ್ಲ, ಆದರೆ ಇಲ್ಲಿ ಏನೈತೆ ಅಂತ ಕೇಳಿದ್ರೆ ಇದ್ರಾಗ ಒಳ್ಳೇದ್ದು ಇರ್ತದ, ಕೆಟ್ಟದ್ದು ಇರ್ತದ. ಇದೇನೇ ಹೇಳದಲ್ಲ.
ಇರ್ತದ ಇರ್ತದ.
ಈಗ ಸೂರ್ಯನ ಬಿಸಿಲು ಐತಿ, ಅದು ಕೆಡಕೈತೋ ಚಲೋ ಐತೋ?
ಐತಿ ಐತಿ. ಚಲೋನ ಐತಿ, ಕೆಡುಕು ಐತಿ.
ಅದು ಚಲೋನೂ ಐತಿ, ಕೆಡಕು ಐತಿ. ಕೆಲವ್ರಿಗೆ ಚಲೋ ಅನಿಸ್ತೈತಿ, ಕೆಲವರಿಗೆ ಕೆಡುಕು ಅನಿಸ್ತೈತಿ.
ಅನಿಸ್ತೈತಿ.
ನಾವ್ ಹೆಂಗ ಭಾವಿಸ್ತಾ ಹಂಗಂಗ ನಮ್ಮ ಮನಸ್ಸುಗಳ ಹೆಂಗಂತ ಕೇಳಿದ್ರ ನಾವು ಹೆಂಗಂಗ ಭಾವಿಸ್ತಾ ಇರ್ತೇವಿ ಹಂಗಂಗ ಅದು ಭಾವಿಸ್ತಿರ್ತದ. ಈ ಮಾಯಾ ಒಯ್ದು ಮತ್ತೆ ಅದ್ರ ಮೇಲೆ ಹೇಳ್ದಲ್ಲ ಆಗಳ ನಿಮ್ಗೆ ಮಾಯಾ ಅದು ಹಂಗಾಕತಿ.
ಹಾಂ ಹಾಂ
ಮಾಯಾ ಜಗತ್ತದೊಳಗೆ ಬೇಕು. ಮಹಾತ್ಮರಲ್ಲಿ ಮಾಯಾ ಪ್ರೀತಿಯಿಂದ ನೀನು ನೋಡು, ಮಹಾತ್ಮರ ಕೃಪಾ ಆಶೀರ್ವಾದ ನಿನಗಾಯ್ತಂದ್ರ ಬಹುಜನ್ಮದ ಎಷ್ಟೋ ಜನ್ಮದ ಪುಣ್ಯದ ಫಲ ನಿನ್ನಲ್ಲಿ ಪ್ರಾಪ್ತಿ ಆಗ್ತೈತಿ.
ಹೌದು ಹೌದು.
ಆ ಮನೆತನ ಬಂದ ಅತಿಥಿಗಳ ಅತಿಥಿ ದೇವೋಭವ ಅಂತೇಳಿ ಮನೆತನ ಬಂದಿರತಕ್ಕಂಥ ಅತಿಥಿಗಳಿಗೆ ನೀ ಮಾಯಾ ಪ್ರೀತಿಯಿಂದ ಅವ್ರಿಗೆ ಒಂದು ಸರಿ ನೀರು ಕೊಟ್ರಂದ್ರ ಸ್ವರ್ಗದ ಸುಖ, ಸ್ವರ್ಗದಲ್ಲಿರ್ತಕ್ಕಂಥ ನಿಮ್ಮ ತಾಯಿ ತಂದೆಗೆ ಸಹಿತ ಅವ್ರ ಆತ್ಮಕ ಶಾಂತಿ ಆಗ್ತದ ಅಂತ ಹೇಳ್ತಾರ ಅವ್ರು ಹಿರಿಯರು.
ಪುಣ್ಯಕ್ಕದ. ಹೌದು ಹೌದು ಹೌದು.
ಹಂಗ ಮನುಷ್ಯನಲ್ಲಿ ಮಾಯ ಬೇಕು. ಮಾಯಾ ಪ್ರೇಮ ಪ್ರೀತಿ ಇವೆಲ್ಲ ಇದ್ರೆ ಮಾತ್ರ ಜಗತ್ತದೊಳಗೆ ಒಬ್ರಿಗೊಬ್ಬರು ಬಾಂಧವ್ಯದಿಂದ ಬದುಕಲಕ್ಕ ಆಕ್ಕದ. ಮಾಯ ಇದ್ರೆ ಮಾತ್ರ ಆಕ್ಕದ.
ಹಾಂ ಹಾಂ
ಮಾಯ ಇರ್ಲಿಲ್ಲ ಅಂದ್ರೆ ನಿನ್ನಟ್ಟಕ್ಕೆ ನಾ ಹೇಳಿಲ್ಲ. ಮಾಯಾ ರೈತ ಅಂದೆ ಅಂದ್ರೆ ಹುಚ್ಚರಾಕಾರ ಐತಿ ಅದು.
ಹಾಂ ಹಾಂ ಹುಚ್ಚರಾಕಾರ.
ಕಣ್ಣಿಗೆ ಕಾಣೋದೆಲ್ಲ ಇದು ಮಾಯಾ ಸಹಿತ ಅಂದ್ರೆ ಈ ಕಣ್ಣಿಗೆ ಕಾಣುವಂತ ಜಗತ್ತು ಬಿಟ್ಟು ನೀವು ಇರಾಕಾಕದೇನು?
ಇಲ್ಲ.
ನೀವು ಹೇಳಿದ್ರೆ ಹಂಗೆ ಹೇಳಿದ್ರೆ ತಿಳಿಲಿ, ಹಿಂಗೆ ಹೇಳಿದ್ರೆ. ಈಗ ಒಂದು ಪರ್ದೆದ್ ಹೇಳಿದ್ರ ಅವರು.
ಹಾಂ, ಪರ್ದೇದ್ ಹೇಳ್ಯಾರ್ರಿ.
ಈಗ ಪಿಕ್ಚರ್ ಮ್ಯಾಲ ಪರ್ದೆ ಐತಿ ಅದು.
ಹಾಂ ಹಾಂ
ಆ ಪರ್ದೆ ಮ್ಯಾಲ ನೀರು ಹರಿದಂಗ ಕಾಣ್ತದ, ಉರಿ ಹತ್ತದಂಗು ಕಾಣ್ತದ.
ಕಾಣ್ತದ ಕಾಣ್ತದ ಅಂತ ಹೇಳ್ಯಾರ ಅವರು.
ಹೌದಲ್ಲ?
ಹಾಂ ರೀ.
ನೀರು ಹತ್ತದಂಗು ಕಾಣ್ತದ, ಉರಿ ಹತ್ತದಂಗು ಕಾಣ್ತದ, ಮತ್ ಏನೇನೋ ಕಾಣ್ತದ ಕರೆ.
ಹಾಂ ಹೌದು.
ಅದ್ರಾಗ ಕೆಲವೊಂದೊಂದು ಸತ್ಯದ ವಿಷಯಗಳ ಮಾತಾಡೋದು ಕೇಳ್ತೈತಿಲ್ಲ.
ಹಾಂ ಹಾಂ ಕೇಳ್ತದ.
ಈಗ ನೀರು ಅರ್ಧಂಗತ್ತು ಬಿಡೋದು, ಉರಿ ಹತ್ತಂಗ ಬಿಡೋದು, ಅದೇನು ಬಿಡೋಣ.
ಹಾಂ ಹಾಂ. ಅದೇನು ಸುಡಂಗಿಲ್ಲ ಅಂತ ಹೇಳ್ಯಾರ ಅವ್ರು. ಹಾಂ.
ಈಗ ಏನಾರು ಮಾತಾಡಿದ್ರೆ ಕೇಳ್ತದಲ್ಲ, ಹೆಂಗ ನಡೆ ನುಡಿಗಳು ಅದು ನಡಿಬೇಕು ಹೆಂಗ ಅನ್ನೋದು. ಅದ್ರಾಗ ಒಬ್ಬ ಧರ್ಮದ ಪಾಠ ಮಾಡ್ತಾನ, ಒಬ್ಬ ಕರ್ಮದ ಪಾಠ ಮಾಡ್ತಾನ, ಒಬ್ಬ ಹಾಸ್ಯ ಪಾತ್ರ ಮಾಡ್ತಿರ್ತಾನ. ಅದ್ರಾಗ ಒಂದು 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 ಕಥಾವಾಗಿರ್ತದ, ಒಂದು ಸಂದೇಶ ಇರ್ತದ ಅದ್ರಾಗ.
ಮಾಡ್ತಾರ ಮಾಡ್ತಾರ.
ಅದು ಪರ್ದಾದ ಮೇಲೆ ಇರಲಿ, ಅದ್ರ ತೆಳಗರಿ ಇರಲಿ, ಅದ್ರಾಗ ಏನೈತಿ ಒಂದು ಸತ್ಯ ಸಂದೇಶ ಇರ್ತದ.
ಹೌದು ಹೌದು.
ಅದ್ರಾಗ ಒಬ್ಬ ಧರ್ಮವಂತ ಇರ್ತಾನ. ನಾಟಕ ಅಲ್ಲಿ, ಪಿಕ್ಚರ್ ಅಲ್ಲಿ, ಏನೇ ಅಲ್ಲಿ ಅದ್ರಾಗ ಒಬ್ಬ ಧರ್ಮವಂತ ಇರ್ತಾನ.
ಹೌದು.
ಆ ಧರ್ಮವಂತನೇ ಫಾಲೋ ಮಾಡಿದಂದ್ರೆ ನೀ ಜಗತ್ತದಾಗ ಧರ್ಮವಂತ ಬಾಳ್ತಿದಿ. ಅದೇ ಪರ್ದದ ಮ್ಯಾಲ ನೀ ಡಾಕುನ್ ಭಾಳ ಪರಿಣಾಮ ಮಾಡಿದ ಆ ಡಾಕುನ್ ಚಿತ್ರ ಏನು ನೋಡ್ತಿಲ್ಲ, ಆ ಡಾಕುನ್ ಹಂಗ ಆಗ್ಬೇಕಂತೇಳಿ ನೀ ಅವನ ಮ್ಯಾಲ ನೀ ಮಾಯ ಮಾಡಿದೆ ಅಂದ್ರೆ ಅವನಂಗ ಹಾಕಿದಿ.
ಹಾಂ ಹಾಂ. ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ನೀವು ಹೆಂಗಾಗಿ ತಿಳ್ಕೊತೀರ ಹಂಗಂಗ ಅಕ್ಕ. ಅದು ಅಲ್ಲೇನೈತಿ, ಅದು ಇದ್ದಿದ್ದು ಅದು ಸತ್ಯದ ವಿಷಯನೇ ಐತಿ.
ಹೌದು.
ಅದರಿಂದ ನಿಮ್ಗೆ ಅನುಕೂಲ ಆಕೈತಿ. ಇದು ಜಗತ್ತೇನೈತಲ್ಲ, ಇದರಿಂದ ನಮ್ಗೆ ಅನುಕೂಲ ಅದ.
ಹೌದು.
ಇದು ಜಗತ್ತೇನೈತಲ್ಲ, ಇದರಿಂದ ನಮಗೆ ಜೀವಿಸ್ಲಿಕ್ಕೆ ಅನುಕೂಲ ಅದ. ಇದನ್ನು ಬಿಟ್ಟು ನೀನು ಬದುಕಲಿಕ್ಕೆ ಜಗತ್ತದೊಳಗ ಸಾಧ್ಯನೇ ಇಲ್ಲ.
ಇಲ್ಲ.
ಮಾಯಾ ಬಿಟ್ಟು ಬದುಕಲಕ ಜಗತ್ತದೊಳಗ ಸಾಧ್ಯನೇ ಇಲ್ಲ. ಮಾಯಾ ಬಿಡ್ಲಕ್ಕೆ ಯಾರಿಗೆ ಬರ್ತದೆ ಕೇಳಿದ್ರ ಅವ್ರು ಯಾರು ಏನೂ ಇರಬಾರ್ದು ಅವರಲ್ಲಿ, ಅಂಥವ್ರಿಗೆ ಬಿಡಾಕ ಬರ್ತೈತಿ.
ಗೊಮಟೇಶ್ವರನಂಗಿರ್ಬೇಕು.
ಅವ್ರಿಗೆ ಬಿಟ್ರ ಅಂದ್ರೆ ಅವ್ರಿಗೆ ಮುಕ್ತಿನೂ ಸಹಿತ ಇರಂಗಿಲ್ಲ. ಅವ್ರಿಗೆ ಮಾಯ ಎಲ್ಲ ಬಿಟ್ಟವ್ರಿಗೆ ಪ್ರಪಂಚದ ಮಾಯ ಪ್ರಥಮದಲ್ಲಿ ಏನು ಹುಟ್ಟಿದ್ದ ಸಾಯಿತನ ಈ ಮಾಯಾ ಕಂಟಗೊಳಾರ ಏನು ಹೊರಗಿರ್ತಾರ ನಾವ, ಅವನಿಗೆ ಮುಕ್ತಿ ಇಲ್ಲ.
ಹಾಂ ಹಾಂ. ಹಾಂ ಹಾಂ.
ಶಾಸ್ತ್ರ ಹೇಳ್ತದ, ನಾ ಹೇಳೋದಲ್ಲ, ನೀವು ಹೇಳ್ತೀರಿ ಮಾಳಿಂಗರಾಯ ಮಾಯ ಬಿಟ್ಟನ ಅವನಿಗೆ ಮುಕ್ತಿ ಆಗೈತಿ, ಮಾಯ ಹಿಡ್ಕೊಳ್ಳೋಣ ಮುಕ್ತಿ ಆಗಿಲ್ಲ ಅವನಿಗೆ, ಹಿಂಗೆ ಅನ್ಬ್ಯಾಡ್ರಿ. ಯಾರು ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಹೋಗ್ಯಾರ ಅವರೆಲ್ಲ ಮುಕ್ತರೇ.
ಮುಕ್ತರೇ.
ಇಲ್ಲಿ ಆಳಿ ಚಂಡಿ ಮುತ್ಯಾರದಾರಲ್ಲ, ಆಳಿ ಚಂಡಾಗಿ ಸದ್ದ.
ಹೌದು ಹೌದು. ಯಾರಿಪ್ಪ?
ಆಳಿ ಚಂಡಿ ಒಳಗ ಮುತ್ಯಾರದಾರ, ನಮ್ಮ ಹೆಸರು ಗೊತ್ತಿಲ್ಲ.
ಹಾಂ ಹಾಂ.
ಅವರು ಸಿದ್ದರಾಮೇಶ್ವರ ಅಪ್ಪಾಜಿ ಅವರ ಉಪದೇಶ ತಗೊಂಡ್ರವ್ರು.
ಸಿದ್ದರಾಮೇಶ್ವರ. ಹಾಂ.
ಹಳಿ ಚಂಡಿಗೆ ಬಾಗೇವಾಡಿ ತಾಲೂಕು ಸದಾ ಕಾಮಣಕೇರಿ ಗುಡ್ಡದಾಗ ಮಠ ಕಟ್ಟಿದಾರ.
ಹೌದು.
ಅವರು ಜಟ್ಟಿಂಗರಾಯನ ಹಿರೋಡಪ್ಪನ ಗದ್ದಿಗೆ ಪೂಜಾರಿಗಳವರು, ಜಟಾಧಾರಿಗಳು.
ಹಾಂ ಹಾಂ.
ಆಳಿ ಚಂಡಿ ಪರಮಾನಂದ ಮಹಾರಾಜರತಾರ ಅವ್ರಿಗೀಗ.
ಪರಮಾನಂದ ಮಹಾರಾಜರು. ಹೌದು.
ಆ ಪರಮಾನಂದ ಮಹಾರಾಜ ಏನ್ ಮಾಡೋದು ಕೇಳಿದ್ರ, ಬಾಲ್ಯದಲ್ಲಿ ಮೊದಲು ಸಣ್ಣವಿದ್ದಾಗ ಲಗ್ನ ಆಗಿತ್ತು ಅವನಿಗೆ.
ಸಣ್ಣವಿದ್ದಾಗ ಲಗ್ನ ಆಗಿತ್ತು.
ಸಣ್ಣವಿದ್ದಾಗ ಲಗ್ನ ಆಯ್ತು. ಸ್ವಲ್ಪ ನಿಮ್ಮಟ್ಟು ವಯಸ್ಸಿಗೆ ಬರುದ್ರಾಗ ಆ ಹೋರಿ ಮಟ್ಟಿ ಗುಡ್ಡದೊಳಗ 3 ತಿಂಗಳು ತಪಸ್ಸಿರಿ ಮಾಡಿದ್ರು ಅವರು.
ಹಾಂ ಹಾಂ.
ಬರೇ ಒಂದು ಕಪ್ಪ ಹಾಲಿನ ಮೇಲೆ 3 ತಿಂಗಳು ತಪಸ್ಸಿರಿ ಮಾಡಿದ್ರು ಅವರು. ಮೊದಲ ಜಟ್ಟಿಂಗರಾಯ ಹೀರೋಡಪ್ಪನ ಪಟ್ಟದ ಪೂಜಾರಿಗಳು.
ಹೌದು ಹೌದು.
ಹಳ್ಳಿ ಚಂಡಿಗೆ ಈಗ ನೋಡಿದ್ರೆ ಸಿಗ್ತದೆ.
ಹಾಂ
ಅವಾಗ 3-4 ತಿಂಗಳು ಅವರು ಅನುಷ್ಠಾನ ಮಾಡಿದ್ರು. ಅವರು ಎಬ್ಬಿಸೋ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೇವೆ ಅಲ್ಲಿ ಬಳ್ಳಾವರವರು, ನಾವು ಶಿವನಿಗರು ಕೂಡ ಹಾಡಿದೇವಿ.
ಹಾಂ.
ಅಲ್ಲಿ ದಿನ ಅನುಷ್ಠಾನ ಮಾಡಿ ಮತ್ತೊಂದು ಸಾರಿ ಮತ್ತೆ ಶಿವಪ್ಪ ಮುತ್ತರ ಗುಡಿ ಮೇಲೆ ಕೆಲವೊಂದು ದಿವಸ ಅನುಷ್ಠಾನ ಮಾಡಿ ನಂತರ ಎಲ್ಲಿಗೆ ಹೋದ್ರ ಅಂತ ಕೇಳಿದ್ರೆ ಮುಕ್ತಿ ಮಂದಿರ ಮುಗುಳು ಕೊಡಕ್ ಹೋದ್ರೆ ಅವಾಗ ಸಿದ್ದರಾಮಪ್ಪರು ಇದ್ರಿ.
ಹಾಂ.
ನಾ ಅವಾಗ ಜಡಗ ಮಠದ ಸಿದ್ದರಾಮಪ್ಪರು ಇದ್ರು.
ಸಿದ್ದರಾಮಪ್ಪರಿದ್ರು. ಹಾಂ ಹಾಂ.
ಆ ಸಿದ್ದರಾಮಪ್ಪರು ಏನ್ ಮಾಡಿದ್ರೆ ಕೇಳಿದ್ರೆ ಆಳಿಚಂಡಿ ಪರಮಾನಂದ ಮಹಾರಾಜರಿಗೆ ಎಷ್ಟೋ ದಿವಸ ಕೌಪಿನ ಉಟ್ಕೊಂಡು ಮುಗುಳ್ಕೊಂಡು ಮಠದೊಳಗೆ ಒಂದು ವರ್ಷನಗಟ್ಲೆ ಮೈ ಮ್ಯಾಲ ಹಂಗಿಲ್ಲ, ತೆಳಗ ಲುಂಗಿಲ್ಲ, ಬರೇ ಒಂದು ಕೌಪಿನ ಹಾಕೊಂಡ.
ಹಾ ಹಾ. ಹಾ ಹಾ.
ಒಂದು ವರ್ಷ 1.5 ವರ್ಷ ತನ ಮುಗುಳ್ಕೊಂಡು ಮುತ್ತನ ಮಠದಾಗ ಸುಮ್ಮ ನಿರಾಬಾರಿ ಮಕ್ಕೊಂಡ್ರು ಅವರು.
ನೀರಾಬಾರಿ.
ಒಟ್ಟ ಮೈ ಮೇಲೆ ಅರಿವಿರ್ಲಾರೆ.
ಹೌದು ಹೌದು.
ಅವಾಗ ಒಂದು ದಿವಸ ಸಿದ್ದರಾಮೇಶ್ವರಪ್ಪಾಜಿಯವರ ನೆದರಿಗೆ ಬಿದ್ದಾಗ ಜಡಗಾ ಮುತ್ತೆ ಅವ್ರನ್ನ ಕರೆದು ಅವ್ರಿಗೆ ಉಪದೇಶ ಮಾಡಿ, ನೀನೆಲ್ಲ ಕಾವಿ ತಗೊಡಪ್ಪ, ಇನ್ನ ಈ ಮುಗುಳ್ಕೋಡ ಮಠ ಬಿಟ್ಟು ಜೋಳಿಗೆ ಇದೆಲ್ಲ ತಗೊಂಡು ಹೋಗ. ನೀ ಊರಿಗೆ ಹೋಗಿ ನಿನ್ನ ಲಗ್ನ ಆಗಲಿಲ್ಲ ಅಂದ್ರೆ ಲಗ್ನ ಆಗು. ಲಗ್ನ ಆಗಿತ್ತಂದ್ರೆ ಕೆಲವೊಂದು ದಿವಸ ಹೆಂಡತಿ ಜೋಡಿ ಸಂಸಾರ ಮಾಡಿ ಹೊಳ್ಳಿ ಮಠಕ್ಕೆ ಬಾ ಅಂದ್ರ ಅವ್ರು.
ಹೊಳ್ಳಿ ಮಠಕ್ ಬಾ ಲಗ್ನ ಮಾಡ್ಕೊಂಡು.
ಯಾಕೆ ಹೇಳ್ಯಾರ ಇಟ್ಟೆಚ್ಚು ವಿಚಾರ ಮಾಡಿ ನೀವು.
ಹಾ ಹಾ.
ಮದುವೆ ಆಗ್ಲಿಲ್ಲ ಅಂದ್ರ ಮದುವೆ ಆಗು.
ಆಗು.
ಮದುವೆ ಆಗಿತ್ತಂದ್ರ ಹೆಂಡತಿ ಜೋಡಿ ಕೆಲವೊಂದು ದಿವಸ ಒಂದ್ 2-3 ವರ್ಷ ಸಂಸಾರ ಮಾಡಿ ಹೊಳಿ ಮಠಕ್ಕೆ ಬಾ ಅಂದ್ರು ಅವ್ರು.
ಹಾ ಹಾ. ಮುಕ್ತನಾಗ್ಬೇಕಾರ.
ಅಪ್ಪಾಜಿ ಅವ್ರು ಹೇಳ್ದಂಗ ಮರಳಿ ಬಂದು ಪ್ರಪಂಚದಲ್ಲಿ ಎಷ್ಟೋ ದಿವಸ ಕಾಲ ಕಳೆದು ಈಗ ಮತ್ತ ಕಾಮಣಕೆರೆ ಗುಡ್ಡಕ್ಕೆ ಮಠ ಮಾಡಿ ಅಲ್ಲಿ ಅಲ್ಲಿ ನೆನೆಸಿದಾರು. ಯಾಕೆ ಹೇಳ್ತಾರೆ ಈ ಮಾತಂದ್ರ, ಜಗತ್ತದೊಳಗ ಪ್ರಪಂಚದಷ್ಟು ಶ್ರೇಷ್ಠ, ಮಾಯದಷ್ಟು ಶ್ರೇಷ್ಠ ಮತ್ತೊಂದಿಲ್ಲ.
ಯಾಕ್ರಿಪ್ಪ? ಇಲ್ಲ ಇಲ್ಲ.
ಮಾಯಾ ರಹಿತವಾಗಿರುವುದಂದ್ರ ಅದಕ್ಕೆ ಏನತ್ತಾರ, ಕಲ್ಲ ಐತಲ್ಲ ಕಲ್ಲ, ಕಲ್ಲಿನ ಕಿತ್ತ ಕಲ್ಲಾಕದ ಕಲ್ಲ ಐತ, ಅದಕ್ಕೆ ಮಾಯಾನೇ ಇರಂಗಿಲ್ಲ ಅದಕ್ಕೆ.
ಅದಕ್ಕೆ ಏನೋ ಜಿದ್ದಿನ ಇರಲ್ಲ.
ನೀ ಹೋಗಿ ಹಾಯ್ದ್ರ ಅದಕ್ಕೆ ಏನ ಕರುಣೆ ತೋರಿ ಹಿಡಿತದ ಅದು?
ಏಹೇ.
ಹಾ.
ಇಲ್ಲ.
ನೀ ಹಾಯ್ದಂಗ ನಿನಗ್ ಬಿರ್ಸೆ ಹೊತ್ತದದು.
ಹಾ ಹಾ.
ಹಂಗ ಏನೈತೆ, ಮಾಯ ರಹಿತ ಆಗಿರ್ತಕ್ಕಂಥ ವಸ್ತು ಅಂದ್ರೆ ಯಾವ್ದಂದ್ರೆ ನಿರ್ಜೀವ ವಸ್ತು ಮಾಯ ರಹಿತ ಅಂತಾರ ಅದಕ್ಕೆ.
ಹೌದ್ ಹೌದು.
ಜೀವಿಗಳ ಏನದಾವಲ್ಲ ಅವು ಮಾಯ ಬೇಕಾಗ್ತದ ಅವಕ್ಕ. ಈಗ ಗುಬ್ಬಿ ಐತಿ, ತನ್ನ ಮಕ್ಕಳು ಎಷ್ಟು ತೋರಿಂದ ಮಾಯ ಮಾಡ್ತತಿ.
ಹೌದ್ ಹೌದ್.
ಹೌದಲ್ಲ?
ಹೌದು.
ಹಂಗ ಪ್ರತಿಯೊಂದಕ್ಕೆ ಮಾಯ ಬೇಕಾಗ್ತದ. ತಾಯಿ ಮಕ್ಕಳ ಮೇಲೆ ಮಾಯ, ಮಗ ತಾಯಿ ಮೇಲೆ ಮಾಯ, ನಾವು ಅಣ್ಣತಮ್ಮರ ಮೇಲೆ ಮಾಯ, ಬಂದು ಬಳಗ ಊರನವ್ರ ಮೇಲೆ ಮಾಯ, ಹಿಂಗೆ ಒಬ್ಬೊಬ್ಬರ ಮೇಲೆ ಒಂದೊಂದು ಥರ ಮಾಯ ಮಾಡಿದ್ರೆ ಅದೇ ನಮಗ ಉತ್ತಮರಾಗಿ ಉತ್ತಮ ಮಟ್ಟಕ್ಕೆ ಹೋಗ್ಲಕ್ಕೆ ಅನುಕೂಲ ಆಗ್ತದಂತಕ್ಕಂಥ ಮಾತು ಹೇಳಿ ಮಾತು ಭಾಳ ಆಗಬಾರ್ದು.
ಹೌದು. ಹೇಳಿ.
ಯಾಕಂದ್ರೆ ನಮ್ಮ ಮಹಾರಾಜರು ಇದಕ್ಕೆ ಉದಾಹರಣೆಗಳನ್ನ ಪೌರಾಣಿಕದಲ್ಲಿ ಕೊಡ್ತಾರ. ಭಾಳ ಮಾತಾಡ್ಲಾರ್ದೆ ಒಂದ್ ಎರಡು ನೋಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಪದ್ಯ ಹಾಡಿ ಮತ್ತು ನಮ್ಮ ಲಮಾನಟ್ಟಿ ಮಹಾರಾಜ ಸಂಘಕ್ಕೆ ಚಾನ್ಸ್ ತಾವೆಲ್ಲ ಸಂತತಿ ಕಾಪಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಹಾಡಿ ಓಕೆ.